ಸರ್, ಡಾಕ್ಟರ್ ಜೆಸ್ಟೇಷನ್ ಡಯಾಬಿಟಿಕ್ ಇದೆ ಅಂತ ಹೇಳಿದ್ದಾರೆ. ಇದರಿಂದ ಮಗುಗೇನಾದ್ರೂ ಎಫೆಕ್ಟ್ ಆಗುತ್ತಾ?
ಒಳ್ಳೆ ಪ್ರಶ್ನೆ. ಪ್ರೆಗ್ನೆಂಟ್ ಇರುವಾಗ ಡಯಾಬಿಟಿಸ್ ಇದ್ರೆ ಮಗುಗೆ ಎಫೆಕ್ಟ್ ಆಗುತ್ತಾ ಅಂತ ಇವ್ರ ಪ್ರಶ್ನೆ. ನಿಮಗೂ ಅದೇ ಡೌಟ್ ಇದ್ರೆ ಈ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ. ಪ್ರೆಗ್ನೆಂಟ್ ಇರುವಾಗ ತಾಯಿ ಬ್ಲಡ್ ಶುಗರ್ ಲೆವೆಲ್ ಜಾಸ್ತಿ ಆದ್ರೆ ಅದನ್ನ ಜೆಸ್ಟೇಷನ್ ಡಯಾಬಿಟಿಸ್ ಅಂತ ಹೇಳ್ತೀವಿ. ಜೆಸ್ಟೇಷನ್ ಡಯಾಬಿಟಿಸ್ ಇತ್ತೀಚೆಗೆ ತುಂಬಾ ಕಾಮನ್ ಆಗಿದೆ. Late pregnancy, life style changes ಅಥವಾ ಹೆರಿಡಿಟರಿ ರೀಸನ್ಗಳಿಂದ ಪ್ರೆಗ್ನೆಂಟ್ ಇರುವಾಗ ತಾಯಿಗೆ ಡಯಾಬಿಟಿಸ್ ಬರ್ಬಹುದು. ಡಯಾಬಿಟಿಸ್ ಇರೋ ಅಮ್ಮಂದ್ರಿಗೆ ಪ್ರೆಗ್ನೆನ್ಸಿ ಸ್ಕ್ಯಾನ್ ಮಾಡಿದಾಗ ನಾವು ಬೇಬಿ ಆರ್ಗನ್ ಸರಿಯಾಗಿ ಡೆವಲಪ್ ಆಗಿದೆಯಾ ಅಂತ ನೋಡ್ತೀವಿ. ಎಸ್ಪೆಷಲಿ ಬೇಬಿ ಹಾರ್ಟ್, ಬೆನ್ಮೂಳೆ, ಮೆದುಳು, ಕಿಡ್ನೀಸ್, ಕೈಕಾಲು ಮತ್ತು ಬೇಬಿ ಸೈಜ್ ಸರಿ ಇದೆಯಾ ಅಂತ ಚೆಕ್ ಮಾಡ್ತೀವಿ. ಯಾಕೆ ಅಂದ್ರೆ ಡಯಾಬಿಟಿಸ್ ಇದ್ರೆ ಕೆಲವೊಮ್ಮೆ ನಾನು ಹೇಳ್ದಂತ ಬೇಬಿ ಪಾರ್ಟ್ಸ್ ಸರಿಯಾಗಿ ಬೆಳವಣಿಗೆ ಆಗದೆ ಇರ್ಬೋದು. ಕೆಲವೊಮ್ಮೆ ರುಟೀನ್ ಅನಾಮಲಿ ಸ್ಕ್ಯಾನ್ ನಲ್ಲಿ ಬೇಬಿ ಹಾರ್ಟ್ ಫುಲ್ ಡೀಟೇಲ್ ಆಗಿ ನೋಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಆ ಕಾರಣಕ್ಕೆ ನಾವು ಫೀಟಲ್ ಎಕೋ ಸಜೆಸ್ಟ್ ಮಾಡ್ತೀವಿ, ಬೇಬಿ ಹಾರ್ಟ್ ಅನ್ನ ಡೀಟೇಲ್ ಆಗಿ ನೋಡೋದಕ್ಕೆ. ಶುಗರ್ ಕಂಟ್ರೋಲ್ ಅಲ್ಲಿ ಇದ್ರೆ ಮಗು ಹೆಲ್ತಿ ಆಗಿರುತ್ತೆ. ಕಂಟ್ರೋಲ್ ಇಲ್ಲ ಅಂದ್ರೆ ಓವರ್ ವೆಯ್ಟ್ ಆಗುತ್ತೆ. ತುಂಬಾ ಡಯಟ್ ಕಂಟ್ರೋಲ್ ಮಾಡಿದ್ರೆ ಮಗು ವೆಯ್ಟ್ ಕಡಿಮೆ ಆಗುತ್ತೆ. ಅದಕ್ಕೆ ಶುಗರ್ ಲೆವೆಲ್ ಬ್ಯಾಲೆನ್ಸ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ರೆಗ್ಯುಲರ್ ಆಗಿ ಪ್ರೆಗ್ನೆನ್ಸಿ ಸ್ಕ್ಯಾನ್, ಕರೆಕ್ಟ್ ಆಗಿರೋ ಡಯಟ್, ಎಕ್ಸರ್ಸೈಸ್ ಮತ್ತು ಡಾಕ್ಟರ್ ಸಜೆಸ್ಟ್ ಮಾಡಿದ ಶುಗರ್ ಮೆಡಿಸಿನ್ ಸರಿಯಾಗಿ ನೀವು ತಗೊಳ್ಬೇಕು. ನಿಮ್ ಡಾಕ್ಟರ್ ಏನಾದರೂ ಇನ್ಸುಲಿನ್ ಸಜೆಸ್ಟ್ ಮಾಡಿದ್ರೆ ಭಯ ಪಡಬೇಡಿ. ಇನ್ಸುಲಿನ್ ಶುಗರ್ ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ವಿಷಯ ಇಷ್ಟ ಆಗಿದ್ರೆ ಈ ವಿಡಿಯೋ ಶೇರ್ ಮಾಡಿ, ಮತ್ತು ಫಾಲೋ ಮಾಡೋದನ್ನ ಮಾತ್ರ ಮರಿಬೇಡಿ.